ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ನವರಾತ್ರಿಯಲ್ಲಿ ಏಳನೇ ದಿನ ಕಾಳರಾತ್ರಿಯ ಒಂದು ಆರಾಧನೆ ಕುರಿತು, ಅವಳಿಗೆ ಇಷ್ಟವಾದ ಬಣ್ಣ, ನೈವೇದ್ಯ, ಮಂತ್ರ ಇದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಕಾಳರಾತ್ರಿ ಅಂದರೆ ದುರ್ಗೆಯ ಒಂದು ಅವತಾರ. ರಕ್ತ ಬೀಜಾಸುರನ ಒಂದು ಸಂಹಾರಕ್ಕಾಗಿ ದುರ್ಗೆ ಈ ಒಂದು ಕಾಳರಾತ್ರಿಯ ಒಂದು ಅವತಾರವನ್ನು ತಾಳ್ತಾಳೆ. ಹಾಗೆ ಕಾಳರಾತ್ರಿ ಅಂದ್ರೇ ಹೆಸರೇ ಸೂಚಿಸುವಂತೆಯೇ ಇವಳು ಭಯಂಕರವಾದ ಒಂದು ರೂಪವನ್ನು ಹೊಂದಿರ್ತಾಳೆ. ಆದರೆ ಇವಳನ್ನು ಪೂಜಿಸುವವರಿಗೆ ಮಾತ್ರ ಅವರ ಪಾಪ ಕರ್ಮಗಳನ್ನು ಕಳೆಯುವಂತಹ ಶುಭಂಕರಿಯಾಗಿ ಇರ್ತಾಳೆ ಅಂತಲೇ ಹೇಳ್ತಾರೆ. ಹಾಗಾಗಿ ಕಾಳರಾತ್ರಿ ಆರಾಧನೆ ಬಹಳನೇ ಮುಖ್ಯ. ಹಾಗೆ ಕಾಳರಾತ್ರಿಯನ್ನು ನವರಾತ್ರಿ ಏಳು ದಿನ ಏಳನೇ ದಿನ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಈ ಒಂದು ಕಾಳರಾತ್ರಿಯ ಒಂದು ಆರಾಧನೆಯಿಂದ ಎಷ್ಟೇ ಕಷ್ಟಗಳಿದ್ರೂ ಕೂಡ ಪಾಪ ಕರ್ಮಗಳನ್ನು ಕಳೆಯುತ್ತದೆ. ಹಾಗೆ ಹಾಗೆ ಕಾಳರಾತ್ರಿ ಅಂದ್ರೇ ಶನಿಗ್ರಹದ ಒಂದು ಅಧಿದೇವತೆ ಆಗಿರ್ತಾಳೆ. ಹಾಗಾಗಿ ಈ ಒಂದು ಕಾಳರಾತ್ರಿ ಆರಾಧನೆಯಿಂದ ಯಾವುದೇ ಒಂದು ಶನಿ ದೋಷ ಇರ್ಬೋದು, ಹಾಗೆ ಸಾಡೆ ಸಾತಿನಿಂದ ಶನಿಯ ಒಂದು ಪ್ರಭಾವಕ್ಕೆ ಒಳಗಾಗಿ ಕಷ್ಟಗಳನ್ನು ಅನುಭವಿಸೋರು ಮುಖ್ಯವಾಗಿ ಕಾಳರಾತ್ರಿನ ತಪ್ಪದೇ ಪೂಜಿಸಬೇಕು. ಹಾಗೆ ಆ ಒಂದು ದಿನ ಶಮಿ ವೃಕ್ಷ ಅಂದರೆ ಬನ್ನಿ ಮರವನ್ನು ಪೂಜೆ ಮಾಡೋದು ಕೂಡ ಬಹಳನೇ ಶ್ರೇಷ್ಠ. ಹಾಗೆ ಆ ಒಂದು ದಿನ ಸರಸ್ವತಿ ಪೂಜೆ ಕೂಡ, ಅಂದರೆ ಸಪ್ತಮಿ ದಿನ ಸರಸ್ವತಿಯ ಒಂದು ಪೂಜೆಯನ್ನು ಮಾಡೋದ್ರಿಂದನೂ ಕೂಡ ಮನೆಯಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಉತ್ತಮವಾದ ಒಂದು ಪ್ರಗತಿಯನ್ನು ಕೂಡ ಕಾಣ್ಬೋದು. ಹಾಗೆ ಇನ್ನು ಕಾಳರಾತ್ರಿ ಪೂಜಿಸುವಾಗ ಪಠಿಸಬೇಕಾದ ಮಂತ್ರ: ಓಂ ದೇವಿ ಕಾಳರಾತ್ರಿ ನಮಃ, ಓಂ ದೇವಿ ಕಾಳರಾತ್ರಿ ನಮಃ. ಏಕವೇಣಿ ಜಪಕರ್ಣಪೂರನಗ್ನಕರಸ್ಥಿತಂ ಲಂಬೋಸ್ಥಿತಕರ್ಣಿಕಾ ಕರ್ಣತೈಲಭಯಕ್ತಶರೀರಿಣಿಂ ವಾಂ ಪಾದೋಲ್ಲಸಲ್ಲೋಲಕಂಠಕುಪ್ಶಾನಂ ವರ್ಧನಂ ಮೂರ್ಧನಂ ಧ್ವಜಕೃಷ್ಣ ಕಾಳಭಯಂಕರಿಂ. ಈ ಒಂದು ಮಂತ್ರವನ್ನು ಸಾಧ್ಯವಾದರೆ ಒಂಬತ್ತು ಸಾರಿ ಪಠಿಸಿ, ಇಲ್ಲವೇ ಪೂಜೆಯ ಒಂದು ಸಮಯದಲ್ಲಿ ಒಂದು ಸಾರಿ ಆದರೂ ಶ್ರದ್ಧಾ ಭಕ್ತಿಯಿಂದ ಪಠಿಸಿದರೆ ಸಾಕು. ಹಾಗೆ ಇನ್ನೊಂದು ಕಾಳರಾತ್ರಿಯ ಒಂದು ಸರಳವಾದ ಒಂದು ಸ್ತುತಿ: ಓಂ ಯಾ ದೇವಿ ಸರ್ವಭೂತೇಷು ಮಾಂ ಕಾಳರಾತ್ರಿ ರೂಪೇಣ ಸಂಹಿತಂ ನಮಸ್ತೆ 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 ನಮೋ ನಮಃ. ಇದು ಅತ್ಯಂತ ಸರಳವಾಗಿರೋದ್ರಿಂದ ಇದನ್ನು ಕೂಡ ಪಠಿಸ್ಬೋದು. ಇಲ್ಲವೇ ನಮಗೆ ಯಾವುದು ಮಂತ್ರ ಹೇಳೋಕ್ಕಾಗಲ್ಲ ಅನ್ನೋರು ಕೂಡ ಓಂ ಕಾಳರಾತ್ರಿ ದೇವೇ ನಮೋ ನಮಾಮಿ ಅಂತ ಹೀಗೆ ಸರಳವಾಗಿ ಪಠಿಸೋದ್ರು ಕೂಡ ಆಗುತ್ತೆ. ಇನ್ನು ಆ ದಿನ ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೇಕಂತಂದರೆ ಗಾಢವಾದ ನೀಲಿ ಬಣ್ಣದ ಒಂದು ಬಟ್ಟೆಗಳನ್ನು ಧರಿಸ್ಬೇಕು, ಇಲ್ಲವೇ ಬೂದು ಬಣ್ಣದ ಒಂದು ಬಟ್ಟೆಗಳನ್ನು ಧರಿಸಿ ಆ ಒಂದು ತಾಯಿಯ ಆರಾಧನೆ ಮಾಡೋದು ಬಹಳನೇ ಮುಖ್ಯ. ಹಾಗೆ ಕಾಳರಾತ್ರಿಗೆ ಇಷ್ಟವಾದ ಒಂದು ಬಣ್ಣದ ಹೂಗಳು ಅಂತಂದರೆ ಬಿಳಿ ಬಣ್ಣದ ಮಲ್ಲಿಗೆ ಹೂವಾಗಿರ್ಬೋದು, ಪಾರಿಜಾತ ಹೂವಾಗಿರ್ಬೋದು, ಬಿಳಿ ಬಣ್ಣದ ಯಾವುದೇ ಹೂಗಳನ್ನು ಆ ತಾಯಿಗೆ ಸಮರ್ಪಿಸಿ. ಹಾಗೆ ಆ ಒಂದು ದಿನ ಬೆಲ್ಲದಿಂದ ಮಾಡಿದಂತಹ ನೈವೇದ್ಯವನ್ನು ಆ ತಾಯಿಗೆ ಅರ್ಪಿಸಿ ಪೂಜೆಯನ್ನು ಮಾಡಿ ಆ ತಾಯಿಯ ಒಂದು ಅನುಗ್ರಹ ಸದಾ ನಿಮ್ಮ ಮೇಲಿರುತ್ತೆ. ಹಾಗೆ ಆ ದಿನ ತಪ್ಪದೇ ಸರಸ್ವತಿ ಒಂದು ಪೂಜೆಯನ್ನು ಮಾಡಿ ಮಕ್ಕಳಿಂದ ವಿದ್ಯಾಭ್ಯಾಸವನ್ನು ಮಾಡಿಸೋದು ಬಹಳ ಶ್ರೇಷ್ಠ.